ನಮಸ್ಕಾರ, ಕರ್ನಾಟಕ ಧ್ವನಿಗೆ ಸ್ವಾಗತ. ರೈತರು ಈಗ ಭಾಳಷ್ಟು ಹೊಸ ತಂತ್ರಜ್ಞಾನಗಳನ್ನು ಕಂಡುಕೊಂಡಿರ್ತಾರೆ. ಭಾಳಷ್ಟು ಜನ ರೈತರು ತಮ್ಮ ತೋಟದಲ್ಲಿ ಜನ ಇದ್ದಾರೆ ಎಂಬುದನ್ನು ತೋರಿಸಲಿಕ್ಕೆ ಬೇಕಾಗಿ ಭಾಳಷ್ಟು ಉಪಾಯಗಳನ್ನು ಕಂಡುಕೊಂಡಿದ್ದಾರೆ. ತೋಟದಲ್ಲಿ ಜನ ಇದ್ದಾರೆ ಎಂದು ತೋರಿಸಲಿಕ್ಕೆ ಬೆದರು ಬೊಂಬೆಗಳನ್ನು ಅಲ್ಲಲ್ಲಿ ಹಾಕ್ತಾರೆ. ಹಾಕಿರುವಂಥದ್ದನ್ನು ನಾವು ನೋಡ್ತೀವಿ. ಕೆಲವೊಬ್ಬರು ಬಟ್ಟೆಯನ್ನು ಕಟ್ಟಿರ್ತಾರೆ, ಇನ್ನು ಕೆಲವರು ಶಬ್ದ ಬರುವಂತಹ ಉಪಾಯಗಳನ್ನು ಕಂಡುಕೊಂಡಿರ್ತಾರೆ. ಬೆಳೆಗೆ ದೃಷ್ಟಿ ಆಗದಿರಲಿ ಎಂಬ ದೃಷ್ಟಿಯಿಂದ ರೈತರು ಬೊಂಬೆಗಳನ್ನು ಅಳವಡಿಸುವಂತಹ ಪದ್ಧತಿಗಳನ್ನು ಈ ಹಿಂದಿಂದಲೂ ಆಚರಿಸಿಕೊಂಡು ಬರ್ತಾ ಇದ್ದಾರೆ. ಬೆಳೆಗೆ ಪ್ರಾಣಿ ಪಕ್ಷಿಗಳಿಂದ ತೊಂದರೆ ಆಗದಿರಲಿ ಅನ್ನೋ ಕಾರಣಕ್ಕೂ ಕೂಡ ಅದನ್ನು ಕಟ್ಟುವಂಥದ್ದನ್ನು ನಾವು ರಾಜ್ಯದ ಎಲ್ಲೆಡೆ ಗಮನಿಸ್ತಾ ಇದ್ದೇವೆ. ಹಾಗೆ ಶಿಡ್ಲಘಟ್ಟ ತಾಲೂಕಿನಲ್ಲಿ, ಅಂದರೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಶಿಡ್ಲಘಟ್ಟ ತಾಲೂಕಿನಲ್ಲಿ ಹಂಡಿಗನಾಳ ಎಂಬಂಥ ಗ್ರಾಮ ಇದೆ. ಅಲ್ಲಿನ ರೈತರೊಬ್ಬರು ಟೊಮೆಟೊವನ್ನು ಬೆಳೀತಾ ಇದ್ದಾರೆ. ಆ ಟೊಮೆಟೊ ಬೆಳೆಗೆ ದೃಷ್ಟಿ ಆಗಬಾರ್ದು ಅಂತ ಹೇಳಿ ಭಾಳಷ್ಟು ಉಪಾಯಗಳನ್ನು ಹುಡುಕಿ ಈಗ ಜನರ ಮನಸ್ಸನ್ನು ಗೆದ್ದಿದ್ದಾರೆ, ಜನರ ಮನಸ್ಸನ್ನು ಕೂಡ ಸೆಳೆದಿದ್ದಾರೆ. ಅದಕ್ಕೆ ಏನು ಮಾಡಿದ್ದಾರೆ ಅಂತಂದರೆ, ಅವರು ಚಲನಚಿತ್ರ ನಟಿಯ ಫೋಟೋವನ್ನು ತನ್ನ ಟೊಮೆಟೊ ಬೆಳೆಯ ಬಳಿ ಬೇರೆ ಬೇರೆ ಕಡೆಗಳಲ್ಲಿ ಕಟ್ಟಿದ್ದಾರೆ. ಅಂಥ ಕಟ್ಟಿದಂಥ ರೈತರ ಹೆಸರು ಶಿಡ್ಲಘಟ್ಟ ತಾಲೂಕಿನ ರೈತರಾಗಿರುವಂಥ ದೀಪು ಅವರು. ಅವರು ಏನು ಹೇಳ್ತಾರಂತಂದರೆ, ಜನರ ಚಿತ್ತ ನಟಿಮಣಿಯರ ಕಡೆಗೆ ಹೋಗಬೇಕು, ಬೆಳೆ ಇರುವ ಕಡೆಗೆ ಜನರ ಚಿತ್ತ ಹರಿಬಾರ್ದು ಅನ್ನೋದನ್ನು ಅವರು ಹೇಳ್ತಾರೆ. ಸದ್ಯಕ್ಕೆ ಅಲ್ಲಿ ಅಂದರೆ ಶಿಡ್ಲಘಟ್ಟದಲ್ಲಿ ಸಂಜು ವೆಡ್ಸ್ ಗೀತಾ ಭಾಗ ಎರಡರ ಚಲನಚಿತ್ರದ ಚಿತ್ರೀಕರಣ ಇತ್ತೀಚೆಗಷ್ಟೇ ನಡೆದಿತ್ತು. ಅದರಲ್ಲಿ ನಾಯಕಿಯಾಗಿ ನಟಿಸ್ತಾ ಇರುವಂತಹ ನಟಿ ರಚಿತಾ ರಾಮ್ ಚಿತ್ರಗಳನ್ನು ತನ್ನ ತೋಟದಲ್ಲಿ ಅವರು ಅಳವಡಿಸಿಕೊಂಡಿದ್ದಾರೆ. ಬಹಳಷ್ಟು ನಗೆ ಚಟಾಕಿಯನ್ನು ಕೂಡ ಅಲ್ಲಿನ ಜನ ಹಾರಿಸ್ತಾರೆ. ಚಿತ್ರೀಕರಣಕ್ಕೆ ಬಂದ ನಟಿಯನ್ನು ತೋಟದ ಕಾವಲಿಗೆ ಇರಿಸ್ಕೊಂಡಿದ್ದಾರೆ ಅನ್ನುವಂಥ ಹಾಸ್ಯ ಚಟಾಕಿಗಳನ್ನು ಕೂಡ ಅಲ್ಲಿನ ಸ್ಥಳೀಯ ರೈತರು ಈಗ ಮಾಡ್ತಾ ಇರುವಂಥದ್ದು. ಟೊಮೆಟೊ ಒಂದು ಅನಿಶ್ಚಿತತೆಯ ಬೆಳೆ. ಉತ್ತಮ ಬೆಳೆ ಬಂದಾಗ ಅದಕ್ಕೆ ಬೆಲೆ ಸಿಗೋದೇ ಇಲ್ಲ. ಬೆಲೆ ಇದ್ದಾಗ ಬೆಳೆ ಸಿ ಬಂದಿರೋದಿಲ್ಲ ಎಂಬ ಆತಂಕ ಕೂಡ ರೈತರಲ್ಲಿ ಸಾಮಾನ್ಯವಾಗಿ ಇರುವಂಥದ್ದೇ. ಹಾಗಾಗಿ ಬೆಳೆ ಚೆನ್ನಾಗಿ ಬರಲಿ, ಬೆಲೆಯೂ ಸರಿಯಾಗಿ ಸಿಕ್ಕಲಿ ಎಂಬ ಆಸೆಯಿಂದ ಯಾರ ರೈ ಕೆಟ್ಟ ದೃಷ್ಟಿ ಕೂಡ ಈ ಕಡೆ ನಮ್ಮ ಬೆಳೆಗೆ ಬೀಳಬಾರ್ದು ಎಂಬ ಎಚ್ಚರಿಕೆಯನ್ನು ಎಲ್ಲ ರೈತರು ವಹಿಸ್ತಾರೆ. ತೋಟದಲ್ಲಿ ಜನರಿದ್ದಾರೆ ಎಂದು ತೋರಿಸಲಿಕ್ಕೆ ಬೆದರುಗೊಂಬೆಗಳನ್ನು, ದೃಷ್ಟಿಬೊಂಬೆಯನ್ನು ಅಲ್ಲಲ್ಲಿ ಇಟ್ಟಿರ್ತಾರೆ. ಬಹುತೇಕ ರೈತರು ದೃಷ್ಟಿಬೊಂಬೆಗಳನ್ನು ಅಳವಡಿಸ್ತಾರೆ. ಇದು ಎಲ್ಲ ಕಡೆ ಸಹಜವಾಗಿ ನಡೆಯುವಂಥದ್ದು.
ಈಗ ಟೊಮೆಟೊ ಬೆಳೆ ನಳನಳಿಸ್ತಾ ಇದೆ, ಆದರೆ ತೋಟಕ್ಕೆ ದೃಷ್ಟಿಯಾದರೆ ಏನು ಗತಿ? ಇದಕ್ಕಾಗಿ ಅವರಿಗೆ ಹೊಳೆದಿದ್ದೇ ಸುಂದರ ನಟಿಯರ ಚಿತ್ರ. ಈಗ ನಟಿಯರ ಚಿತ್ರಗಳನ್ನು ತೋಟದ ಬದಿಯಲ್ಲಿ ಅಲ್ಲಲ್ಲಿ ಕಟ್ಟಿ ನಿಲ್ಲಿಸಿದ್ದಾರೆ. ತೋಟದ ಸುತ್ತ ರಸ್ತೆ ಬದಿಯಲ್ಲಿ ಜನರಿಗೆ ಕಾಣೋ ಹಾಗೆ ನಟಿಯರ ಚಿತ್ರವನ್ನು ಬಳಸ್ಕೊಂಡಿದ್ದಾರೆ ಅವರು. ಇದಕ್ಕೆ ರೈತ ದೀಪು ಹೇಳ್ತಾರೆ, ಹಲವು ಬಾರಿ ದೃಷ್ಟಿಬೊಂಬೆಗಳನ್ನು ಇಟ್ಟಿದ್ದೆ, ಆದರೆ ಯಾವುದೇ ಪ್ರಯೋಜನ ಕೂಡ ಆಗಿರಲಿಲ್ಲ. ಹಾಗಾಗಿ ಈಗ ಹೊಸದಾಗಿ ನಟಿಯರ ಫೋಟೋಗಳನ್ನು ದೃಷ್ಟಿಬೊಂಬೆಗಳ ಜಾಗದಲ್ಲಿ ಹಾಕಿದ್ದೇನೆ. ಇದನ್ನು ಜನ ನೋಡಿಕೊಂಡು ಖುಷಿಯಿಂದ ಮುಂದೆ ಸಾಗ್ತಾ ಇದ್ದಾರೆ ಅಂತ ಅವರು ಹೇಳ್ತಾರೆ. ಹಾಗಾಗಿ ರೈತರು ತೋಟ ಕಾಯಲಿಕ್ಕೆ ಈಗ ಹೊಸ ಹೊಸ ಉಪಾಯಗಳನ್ನು ಕಂಡುಕೊಂಡಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಧನ್ಯವಾದಗಳು.